ಸಿಂಹರೂಪಿಣಿ ಚಿತ್ರದಲ್ಲಿ ಉತ್ತರ ಕರ್ನಾಟಕದ ಸೊಗಡಿನ ಬಗ್ಗೆ ತೋರಿಸಲಾಗಿದೆ. ಸಿಂಹರೂಪಿಣಿ ಸಿನಿಮಾ ದೇವಿಗೆ ಕೋಣಗಳ ಬಲಿ ಕೊಡುವ ಹಿನ್ನೆಲೆ ಬಗ್ಗೆ ತಿಳಿಸಲಾಗಿದೆ. ಉತ್ತರ ಕರ್ನಾಟಕದ ಸೊಗಡಿನ ಬಗ್ಗೆ ಚಿತ್ರದಲ್ಲಿ ತೋರಿಸಲಾಗಿದೆ. ಜಾತ್ರೆ ಉತ್ಸವದ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡಲಾಗಿದೆ. ಈಗಾಗಲೇ ಬೆಂಗಳೂರಿನಲ್ಲಿ ಬಿಡುಗಡೆಯಾಗಿದ್ದು ಯಶಸ್ವಿ 25ನೇ ದಿನ ಪ್ರದರ್ಶನ ಕಾಣುತ್ತಿದೆ ಎಂದು ನಿರ್ದೇಶಕ ಕಿನ್ನಾಳ್ ರಾಜ್ ಹೇಳಿದರು. ಅವರು ನಗರದ ಪತ್ರಿಕಾ ಭವನದಲ್ಲಿ ಸೋಮವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಈ ಕುರಿತು ಮಾತನಾಡಿ, ಹರೀಶ್ ರಾಯ್, ದಿನೇಶ್ ಮಲ್ಲೂರ, ಸಾಯಿನಾಥ್, ನೀನಾಸ್ ಸೇರಿದಂತೆ ಸ್ಥಳೀಯ ಕಲಾವಿದರು ಈ ಚಿತ್ರದಲ್ಲಿ ನಟಿಸಿದ್ದಾರೆ. ದೊಡ್ಡಬಳ್ಳಾಪುರದಲ್ಲಿನ ಮೂಲದೇವಿಯ ಸನ್ನಿಧಾನದಲ್ಲಿ ಚಿತ್ರೀಕರಿಸಲಾಗಿದೆ. ಈ ಚಿತ್ರದಲ್ಲಿ ಅನೇಕ ನೈಜ ಘಟನೆಗಳನ್ನು ಚಿತ್ರೀಕರಿಸಲಾಗಿದೆ. ಚಿತ್ರದಲ್ಲಿ ಸುಮಾರು 120ಕ್ಕೂ ಹೆಚ್ಚು ಕಲಾವಿದರು ನಟಿಸಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ ಕ್ಯಾದಿಗುಪ್ಪ, ಮಂಜುನಾಥ ದಾಮೋದರ, ಚಂದ್ರಪ್ಪ ಚಂದ್ರಶೇಖರ, ಸಾಯಿ ಸಮೀಕ್ಷಾ, ಶ್ರೀದೇವಿ ಭಂಡಾರಿ, ರಾಜು ಲಕ್ಷ್ಮೇಶ್ವರಮಠ ಉಪಸ್ಥಿತರಿದ್ದರು.
ನಮಸ್ಕಾರ, ನನ್ನ ಹೆಸರು ಕಿನ್ನಾಳ್ ರಾಜ್ ಅಂತ, ಸಿನಿಮಾ ಸಾಹಿತಿ ಸರ್, ಮೂಲತಃ ನಿರ್ದೇಶಕ. ನಮ್ಮ ಬಂದ್ಬಿಟ್ಟು ಮೂಲ ಕೊಪ್ಪಳ ಜಿಲ್ಲೆ ಕಿನ್ನಾಳ ಅಂತಂದೇಳಿ. ಆಲ್ಮೋಸ್ಟ್ ಇಲ್ಲಿ ಗದಗೆಲ್ಲ ಓಡಾಡ್ಕೊಂಡು ಬೆಳೆದಂಥ ಸಿನಿಮಾದಲ್ಲಿ ಸಿನಿಮಾ ನೋಡುವಂಥ ಗೀಳು ಅಥವಾ ಹುಚ್ಚು ಆ ಒಂದು ಇವತ್ತಿಲ್ಲಿ ನಾನು ಸಾಹಿತಿಯಾಗಿ ನಿಂತ್ಕೊಂಡು ಒಂದು ಮಾಡಿತ್ತು. ಈ ಮುಂಚೆ ಆಲ್ರೆಡಿ KGF ಅಲ್ಲಿ ಗರ್ಭದಿನ ನಿಲ್ಲಿಸಿ ತಂದಾನಿ ನಾನೇ, ಆಮೇಲೆ ಮರಳಿ ಮನಸ್ಸಾಗಿದೆ ಜೆಂಟ್ಲ್ಮನ್ ಸಾಂಗು, ಆ ಕಬ್ಜಾದಲ್ಲಿ ನಮಾಮಿ ನಮಾಮಿ, ಇವಾಗ ಸಲಾರು, ಇತ್ತೀಚೆಗೆ ಈಗ ಬೈರತಿ ರಣಗಲ್ ಸಿನಿಮಾದ ಟೈಟಲ್ ಸಾಂಗ್ ಎಲ್ಲ ಬರೆದಿತ್ತು. ಸಾಹಿತಿಯಾಗಿದ್ದವರು ಮೊದಲೇ ಬಾರಿಗೆ ನಿರ್ದೇಶನ ಮಾಡಿದ್ದೀನಿ ಸರ್. ಸಿಂಹರೂಪಿಣಿ ಅನ್ನೋ ಒಂದು ಸಿನಿಮಾ. ಇದು ಬಂದ್ಬಿಟ್ಟು ಒಂದು ಮಾರಮ್ಮ ದೇವಿ, ನಮ್ಮ ಗ್ರಾಮ ದೇವತೆಗೆಲ್ಲ ಮುಂಚೆ ಹಬ್ಬ ಎಲ್ಲ ಹೆಂಗೆ ಮಾಡ್ತಿದ್ರು, ಈ ಕೋಣ ಬಲಿ ಕೊಡ್ತಿದ್ರು ಯಾಕೆ ಏನು ಅನ್ನೋದು, ಅದ್ರ ಹಿನ್ನೆಲೆಯಲ್ಲಿ ಒಂದು ಕತೆ ಹೋಗುವಂಥದ್ದು. ಅದ್ರ ಜೊತೆಗೆ ಪಕ್ಕ ಕಮರ್ಷಿಯಲ್ ಆಗಿರುವಂಥ ಸಿನಿಮಾ, ಒಂದು ಲವ್ ಇದೆ, ಆ್ಯಕ್ಷನ್ ಇದೆ, ಸೆಂಟಿಮೆಂಟ್ ಇದೆ. ಸ್ಪೆಷಲಿ ಏನಪ್ಪ ಅಂದರೆ ನಮ್ಮ ಸಿನಿಮಾದಲ್ಲಿ ಸಿಂಹರೂಪಿಣಿಯಲ್ಲಿ ಉತ್ತರ ಕರ್ನಾಟಕ ಒಂದು ಸೊಗಡನ್ನು ಸೆಕೆಂಡ್ ಹಾಫಲ್ಲಿ ತುಂಬ ಅಚ್ಚುಕಟ್ಟಾಗಿ ತುಂಬ ಅದ್ಧೂರಿತದಿಂದ ತೋರಿಸಿ ಒಂದು ಸಿನಿಮಾದಲ್ಲಿ ತೋರಿಸಿದ್ದೀವಿ. ನಮ್ಮ ಇಲ್ಲಿ ಒಂದು ಪರಂಪರೆ, ಒಂದು ಜಾತ್ರೆ ಉತ್ಸವದ್ದು ಹೆಂಗೆಲ್ಲ ಆಗುತ್ತೆ ಅನ್ನೋದನ್ನು ಹೇಳಿದ್ದೀವಿ. ಸಿನಿಮಾ ಆಲ್ರೆಡಿ ಬಿಡುಗಡೆ ಆಗಿದೆ ಸರ್, ಬೆಂಗಳೂರಲ್ಲಿ 25 ದಿವಸ ಆಗಿ ಸಕ್ಸಸ್ಫುಲ್ ಎಲ್ಲ ಹೋಗ್ತಾ ಇದೆ. ಇವಾಗ ನಮ್ಮ ಕಿತ್ತೂರು ಭಾಗದಲ್ಲಿ, ಅದಾದ್ಮೇಲೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸಿನಿಮಾ ಬಿಡುಗಡೆ ಮಾಡೋಕ್ಕೆ ಮಾತಾಡ್ತಿದ್ವಿ. ಸ್ಪೆಷಲಿ ಇಲ್ಲಿ ನಮ್ಮ ಮಂಜುನಾಥ್ ಸರ್ ಹಿಂಗೆ ನಾವು ಗದಗಲ್ಲಿ ಸಿನಿಮಾ ರಿಲೀಸ್ ಮಾಡ್ತೀವಿ ಅಂದರೆ ಒಂದು ಸಪೋರ್ಟ್ ಮಾಡಿ ನಿಂತ್ಕೊಂಡಿದ್ದಾರೆ ಸರ್. ಅಹಮದ್ ಅಂತ ಒಬ್ಬರು ಡಿಸ್ಟ್ರಿಬ್ಯೂಟ್ರು, ಅವರು ಒಂದು ಸಪೋರ್ಟ್ ಮಾಡ್ತಿದ್ದಾರೆ. ಇದೇ ತಿಂಗಳು 22 ಅಥವಾ 29 ಅಂತ ಅಂದ್ಕೊಂಡು ಸರ್, 29ಕ್ಕೆ ಕನ್ಫರ್ಮ್ ಅಂತ ಆಗಿದೆ. ಬರ್ತಾ ಇದೆ ಸರ್ ಸಿನಿಮಾ. ತಾವೆಲ್ಲರೂ ನಮ್ಮ ಈ ಒಂದು ಸ್ಥಳೀಯ ಪ್ರತಿಭೆಗಳು ಸುಮಾರು ಜನ ಮಾಡಿದ್ದಾರೆ. ಈ ಹುಡುಗಿ ಸಾಯಿ ಸಮೀಕ್ಷಾ ಅಂತ ಒಂದು ಬಾಲನಟಿಯಾಗಿ, ಒಂದು ಹೀರೋಯಿನ್ ಬಾಲನಟಿ ಕ್ಯಾರೆಕ್ಟರ್ ಮಾಡಿದ್ದಾರೆ. ಆಲ್ರೆಡಿ ಸಾಂಗು ಹಿಟ್ಟಾಗಿದೆ, ರಾಜೇಶ್ ಕೃಷ್ಣ ಅವರು ಆಡಿದ್ದು. ಮೂಲತಃ ಇಲ್ಲೇ ಬೆಟಗೇರಿ ಹುಡುಗಿ, ಗದಗ ಬೆಟಗೇರಿದು.
ಮಲ್ಲಿಕಾರ್ಜುನ್ ಅಂತ ಕ್ಯಾದಿಗುಪ್ಪ ಅಂತ ಇಳಕಲ್ ಪ್ರತಿಭೆ, ಆಮೇಲೆ ಇವರು ಚಂದ್ರಶೇಖರ್ ಅಂತೇಳಿ ನಿರ್ಮಾಪಕರ ಪರವಾಗಿ ಬಂದಂಥವ್ರು. ಅವರು ಇವ್ರ ಮದರ್, ಅವರು ಫಾದರ್. ಒಂದು ಟೀಮು ದೊಡ್ಡ ಸ್ಟಾರ್ ಕಾಸ್ಟೇ ಇದೆ ಸರ್ ನಮಗೆ. ಹರೀಶ್ ರಾಯ್ ಆಗಿರ್ಬೋದು, ದಿನೇಶ್ ಮಂಗಳೂರು, ಆಮೇಲೆ ಸುಮನ್ ಸರ್ ತೆಲುಗುದವರು, ಆಮೇಲೆ ಸಾಯಿ ದೀನಾ ಅಂತಂದೇಳಿ ತೆಲುಗು ತಮಿಳ್ ಆರ್ಟಿಸ್ಟ್ ಒಬ್ಬರು, ಆಮೇಲೆ ನೀನಾಸಂ ಅಶ್ವಥ್, ತುಂಬ ದೊಡ್ಡ ಸ್ಟಾರ್ ಕಾಸ್ಟ್ ಇದೆ ಸರ್. ಒಂದು 100-120 ಜನ ಮೇನ್ ಮೇನ್ ಆರ್ಟಿಸ್ಟ್ ಮಾಡಿದ್ದಾರೆ. ಅದ್ರ ಜೊತೆಗೆ ಇಲ್ಲಿ ಸ್ಥಳೀಯ ಕಲಾವಿದರು ಈ ಸಿನಿಮಾದಲ್ಲಿ ನಟಿಸಿದ್ದಾರೆ.
ನೋಡ್ಸಿದ್ರು.
29ಕ್ಕೆ ನಿಮ್ಮೂರಿಗೆ ಬರ್ತಾ ಇದೆ ಸರ್. ನಿಮ್ಮೆಲ್ಲರ ಬೆಂಬಲ, ಪ್ರೀತಿ, ಸಪೋರ್ಟು ನಮ್ಮ ತಂಡಕ್ಕಿರಲಿ.
ಹೌದು,
ಜೊತೆಗೆ ಸಿನಿಮಾದಲ್ಲಿ ನಟಿಸಿರುವಂಥ ಕಲಾವಿದರು ಎಲ್ಲಾನು ಕರೆಸ್ತಾ ಇದ್ದೀನಿ. ಯಾಕಂದ್ರೆ ಇಲ್ಲಿ ಕಲೆಗೆ ಒಂದು ಪ್ರೋತ್ಸಾಹ ಅಂತ ಇದ್ದೇ ಇರುತ್ತೆ, ಕಲಾವಿದರು ಅಂದ್ರೆ ಗೌರವ.
ಸ್ಟಾರ್
ಹಾಗಾಗಿ ನಮ್ಮ ತಂಡದ ಹತ್ರ ಎಲ್ಲ ಮಾತಾಡ್ಕೊಂಡು ಕರೆಸ್ತಾ ಇದ್ದೀನಿ. ದಯವಿಟ್ಟು ನಿಮ್ಮೆಲ್ಲರ ಸಪೋರ್ಟ್ ನಮ್ಮ ಸಿನಿಮಾ ತಂಡಕ್ಕೆ ಬೇಕು ಸರ್. ಸರ್ ಇಲ್ಲಿ ಟೋಟಲ್ ಇದು ಸೆಟ್ ವರ್ಕಲ್ಲಿ ಜಾಸ್ತಿ ಮಾಡಿದ್ದು ಸರ್ ಸ್ಟುಡಿಯೋದಲ್ಲಿ. ಇದು ಬಂದ್ಬಿಟ್ಟು ದೊಡ್ಡಬಳ್ಳಾಪುರದಲ್ಲಿ ಒಂದು ಎರಪನಹಳ್ಳಿ ಅಂತ ಬರುತ್ತೆ.
ಯರ್ಪನಹಳ್ಳಿ ಅಂತ ಗ್ರಾಮ.
ಅಲ್ಲಿ ಒಂದು ಮೂಲ ದೇವಿ ಸರ್. ಆ್ಯಕ್ಚುಲಿ ಆ ಮೂಲ ದೇವಿ ಇಲ್ಲಿ ನಮ್ಮ ಕಡೆ ಹೆಂಗೆ ಭೀಮಮ್ಮ, ಇಟ್ಟಿಗೆ ಭೀಮಮ್ಮ ಈ ಥರ ಹೆಂಗೆ ಇದು ಬಂದರು, ಮೂಡಿ ಬಂದರು, ಆ ಥರದಲ್ಲಿ ಇವಾಗಲೂ ಪ್ರತೀತವಾಗಿರುವಂಥ ದೇವಸ್ಥಾನ. ಅದರ ಮೂಲ ಕಥೆಯನ್ನು ಸಿನಿಮಾದಲ್ಲಿ ಮಾಡಿದ್ರು ಸರ್. ಇದು ನೈಜ ಘಟನೆ. ಸಿನಿಮಾದಲ್ಲಿ ಏನೇ ವಿಷಯಗಳು ಬಂದರು ಅವೆಲ್ಲ ನೈಜ ಘಟನೆಗಳು ಆಗಿದ್ವಿ. ಇವಾಗೆಲ್ಲ ಸಾಕ್ಷಿನೂ ಅಲ್ಲಿದ್ದಾರೆ ಸರ್. ಸರ್ ಇದು ಹೀರೋ ಹೀರೋ ಅನ್ನೋಕ್ಕೆ ಸರ್ ಒಂದು ಕಂಟೆಂಟ್ ಓರಿಯೆಂಟೆಡ್ ಸರ್.
ಸಾಗರ
ಮಾರಮ್ಮ ದೇವಿದೆ ಆ್ಯಕ್ಚುಲಿ ಒಂದು 120 ಜನ ಆರ್ಟಿಸ್ಟ್ ಮಾಡಿದ್ದಾರೆ. ಯಶ್ ಶೆಟ್ಟಿ ಅವರು ಮೇನ್ ಮಾಡಿದ್ದಾರೆ ಸರ್. ಯಶ್ ಶೆಟ್ಟಿ ಅಂತ, ಸಾಗರ್ ಅಂತ ಹೊಸ ಹುಡುಗ ಮಾಡಿದ್ದಾರೆ. ಅದಾದಮೇಲೆ ಅಂಕಿತಾ ಗೌಡ, ಆಮೇಲೆ ದಿವ್ಯಾ ಆಲೂರು TV anchoring ಎಲ್ಲ ಮಾಡ್ತಿದ್ದಾರೆ ಆ್ಯಕ್ಚುಲಿ. ಅವರು ಇದರಲ್ಲಿ ಮೇನ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ವಿಜಯ್ ಚಂಡೂರ್ ಅಂತ ಇದ್ದಾರೆ, ತಬಲಾ ನಾಣಿ ಸರ್.
ತಬಲಾನು
ಒಂದು ಸಾಂಗಲ್ಲಿ ವಿಶೇಷವಾಗಿ Ravi Basrur sir music director ಇದ್ದಾರಲ್ಲ, KGF music director, ಅವರು ಒಂದು ವಿಶೇಷ ಕ್ಯಾರೆಕ್ಟರ್ ಮಾಡಿದ್ದಾರೆ.
ಹೊಸ sir
ಆಮೇಲೆ ಖುಷಿ ಬಸವರಾಜ್ ಅಂತ ಅವ್ರ ಮಗಳು ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ, ಹುಲಿಗೆಮ್ಮನ ಪಾತ್ರ. ಇಲ್ಲಿ ನಮ್ಮ ಹುಲಿಗಿಯನ್ನು ದೇವಸ್ಥಾನ ಇದೆ ಹುಲಿಗೆಮ್ಮಂದು, ಅದರದ್ದು ಒಂದು ಭಾಗ ಬಂದೋಗುತ್ತೆ.
ಸೇರ್ಸಿ
ಜೊತೆಗೆ ಇನ್ನೊಂದು ವಿಶೇಷ ಅಂದ್ರೆ ಮುಂಡ್ರಿಗೆ ಒಂದು ಹೆಸರು ಬಂದೋಗುತ್ತೆ. ಅದು ಯಾಕೆ ಏನು ಅನ್ನೋದು ಸಿನಿಮಾದಲ್ಲಿ ನೋಡಿ, ಅದು ಒಂದು ಪ್ರತೀತ ಇದೆ.
ಸಿನಿಮಾ ನೋಡ್ಬೇಕು.
ಮುಂಡ್ರಿಗೆ ಒಂದು ಹೆಸರು ಬಂದೋಗುತ್ತೆ, ಅದಕ್ಕೂ ಈ ಸಿನಿಮಾಗೆ ಏನು ಲಿಂಕ್ ಅನ್ನೋದು ಒಂದು ಸ್ಟೋರಿ ಬಂದೋಗುತ್ತೆ ಸರ್. ಸರ್ ದೇವ್ರ ಸಿನಿಮಾ ಅಂದ್ರೆ ಬಜೆಟ್ ಅಂತ ಏನೂ ಹೇಳಿಲ್ಲ, ಒಂದು ದೊಡ್ಡ ದೊಡ್ಡ ಬಜೆಟ್ ಮಾಡ್ತಿದ್ದೆ ಸರ್. ಆ್ಯಕ್ಚುಲಿ ತುಂಬ ಸ್ಟಾರ್ ಕಾಸ್ಟ್ ಎಲ್ಲ ಇರೋದ್ರಿಂದ ಅಪ್ರಾಕ್ಸಿಮೇಟು ಒಂದು 2.5 ದಾಟಿದೆ ನಮ್ಮ ಪ್ರಕಾರ. ಈಗ ಇನ್ನು ಪ್ಲಾನ್ ಇನ್ನೂ ಹಾಕಿಲ್ಲ ಸರ್. ಇಲ್ಲಿ ದೇವ್ರ ಸಿನಿಮಾ ಆಗಿರೋದ್ರಿಂದ ಪ್ರೊಡ್ಯೂಸರ್ ಏನೂ ಇಲ್ಲ, ನಾವೇನು ಕೇಳಿದ್ರು ಕೊಟ್ಟಿದ್ದಾರೆ ಸರ್. ಸುಮಾರು ಒಂದು 45 ಜನ ಮೇನ್ ಆರ್ಟಿಸ್ಟ್ ಇದ್ದಾರೆ ಸರ್, ದೊಡ್ಡ ದೊಡ್ಡ ಆರ್ಟಿಸ್ಟ್.
ಕರ.
ಹಾಂ, ನಿಮ್ಮ ಹೆಸರು?
ನಿಮ್ಮ ಹೆಸರು?
ನಮಸ್ತೆ,
ಸಾಯಿ ಸಮೀಕ್ಷಾ.
ನಾನು
ನಾನು
ಸಿಂಹರೂಪಿಣಿ ಪಿಕ್ಚರಲ್ಲಿ
ಸಿಂಹರೂಪಿಣಿ ಪಿಕ್ಚರ್ ಒಳಗೆ
ಮಹಾಲಕ್ಷ್ಮಿ ಕ್ಯಾರೆಕ್ಟರ್ ಮಾಡಿದ್ದೀನಿ.
ಮಹಾಲಕ್ಷ್ಮಿ ಪ್ಯಾರನ್ನು ಮಾಡೀನಿ.
ಎಲ್ಲರೂ ಬಂದು
ಎಲ್ಲರೂ ಬಂದು
ಎಲ್ಲರೂ ಬಂದು
ಸಿನಿಮಾ ನೋಡಿ.
ಸಿನಿಮಾ ನೋಡಿ ಆಶೀರ್ವಾದ ಮಾಡಿ.
ಸಿನಿಮಾ ನೋಡಿ ಆಶೀರ್ವಾದ ಮಾಡಿ.
ನಾನು ನಿಮ್ಮ ಗದಗ ಬೆಟಗೇರಿ ಹುಡುಗಿ.
ನಾನು ಗದಗ ಬೆಂಟವೇರಿ ಹುಡುಗಿ.
ಕೈ ಮುಗಿ, ಕೈ ಮುಗಿ.
ಗಾಂಧಿರ್ಭವತು ಭಾರತ ಅಭ್ಯುತ್ಥಾನ ಧರ್ಮಸ್ಯ ತದಾತ್ಮಾನಂ ಸೃಜಾಮಯಂ. ಗುರು ಗುರು ವಿಷ್ಣು ಗುರುದೇವ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಕಿನ್ನಾಳ್ ರಾಜ್ ಸರ್ ನನಗೆ ಪರಿಚಯ ಆಗಿದ್ದು ಅವರು ಈ ಕನ್ನಡ ಚಿತ್ರರಂಗದೊಳಗೆ ಸಾಹಿತ್ಯ ಬರೆಯುವಂಥ ಸಮಯದೊಳಗೆ. ಕನೆಕ್ಟಿವಿಟಿ ಆಗಕ್ಕೆ ಮೂಲ ಕಾರಣ ರಾಕಿಂಗ್ ಸ್ಟಾರ್ ಯಶ್ ಅವರು. ಅವರು ಕನ್ನಡ ಚಿತ್ರ KGF ಈ ಚಿತ್ರಕ್ಕೆ ಅವರು ಸಾಹಿತ್ಯ ಬರೆದಾದ ಮೇಲೆ ಅವರು ಕಿನ್ನಾಳ್ ರಾಜ್ ಅಂತ ಹೆಸರು ಕೇಳಿದ ಮೇಲೆ ನನಗೆ ಅನ್ನಿಸ್ತು ಇವರು ಮೂಲತಃ ನಮ್ಮ ಕೊಪ್ಪಳ ಜಿಲ್ಲೆಯ ಕಿನ್ನಾಳ ಗ್ರಾಮದವ್ರು ಇರ್ಬೋದು ಅಂತಂದು. ಅವಾಗ ನಾನು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದಾಗ, ಹೌದು ಸರ್ ನಾನು ಕಿನ್ನಾಳದವರು ಅಂತ ಹೇಳಿದಾಗ ನಮಗೆ ಅವ್ರಿಗೆ ಒಂದು ಫೋನ್ ಮುಖಾಂತರ ಸಂಭಾಷಣೆ ಸ್ಟಾರ್ಟ್ ಆಯ್ತು ಸರ್.
ಆತ್ಮೀಯ
ಹಲವಾರು ಚಿತ್ರಗಳಿಗೆ ಒಳ್ಳೆ ಒಳ್ಳೆ ಹಾಡುಗಳನ್ನು, ಹಿಟ್ ಹಾಡುಗಳನ್ನು ನೀಡಿದ್ದಾರೆ. ಒಂದೇನು ಖುಷಿ ವಿಷಯ ಅಂದ್ರೆ ನಮ್ಮ ಉತ್ತರ ಕರ್ನಾಟಕದವರು ಇವತ್ತು ಯಾವುದೇ ಒಂದು ದೊಡ್ಡ ಹೀರೋಗಳ ಸಿನಿಮಾ ಬರಬೇಕಂದ್ರೂ ಆ ಒಂದು ಫಿಲ್ಮ್ ಒಳಗೆ ಇವ್ರದ್ದು ಒಂದು ಅಥವಾ ಎರಡು ಹಾಡು ಇದ್ದೇ ಇರ್ತೈತಿ. ಇವರಲ್ಲಿ ನೆಲೆ ಏನು ಒಂದು ಉಳಿಸ್ಕೊಂಡ್ರೆ ಅದು ನಮಗೆ ಭಾಳ ಖುಷಿ ಆಗುತ್ತೆ. ಭಗವಂತನ ಆಶೀರ್ವಾದ ಅವ್ರಿಗಿರಲಿ. ಅದೇ ರೀತಿ ಇನ್ನೂ ಮುಂದಿನ ದಿನಮಾನಗಳಲ್ಲಿ ಎಲ್ಲ ಅವರ ಹಾಡುಗಳು ಹಿಟ್ಟಾಗಲಿ. ಅದೇ ರೀತಿ ನಿರ್ದೇಶನದಲ್ಲೂ ಕೂಡ ಅವರು ಒಂದು ಒಳ್ಳೆಯ ಹೆಸರು ಮಾಡಲಿ ಅಂತಂದು ನಾನು ಪುಟ್ಟರಾಜ್ ಗವಾಯಿಗಳ ಹತ್ರ ಬೇಡ್ಕೊತೀನಿ.
ಅಜ್ಜರ ಹತ್ರ ಇವತ್ತು ಹೋಗಿದ್ದೆ, ಅವ್ರ ಆಶೀರ್ವಾದ ಅಜ್ಜರು ಅಜ್ಜ.
ಆಮೇಲೆ ಇವತ್ತು ಕಲ್ಲಯ್ಯಜ್ಜರ ಕಡೆನೂ ಹೋಗಿ ಆಶೀರ್ವಾದ ತೊಗೊಂಬಂದಾರ. ಅದರಲ್ಲಿರುವಂಥ ಹಾಡುಗಳನ್ನು ಆಮೇಲೆ ಇವರು ಹಿಂದೆ ಬರೆದಿದ್ದ ಕೆಲವೊಂದಿಷ್ಟು ಹಾಡುಗಳನ್ನು ಅಜ್ಜರಿಗೆ ಕೇಳಿಸಿದಾಗ ಭಾಳ ಖುಷಿಪಟ್ಟರು. ಈ ಸಿಂಹರೂಪಿಣಿ ಚಿತ್ರದೊಳಗಿರುವಂಥ ಒಂದು ಮಗಳ ಮೇಲಿರೋ ಹಾಡು ಕೇಳಿದಾಗ ಅಜ್ಜರು ಭಾಳ ಭಾವುಕರಾದರು. ಭಾವುಕರಾಗಿಲ್ಲ, ಭಾಳ ಚಲೋ ಬಂದೈತಿ ಹಾಡು ಅಂತ ಹೇಳಿದರು. ಆಮೇಲೆ ಇವು ನಮ್ಮ ಕಿನ್ನಾಳ್ ರಾಜ್ ಸರು ಒಂದು ಏನು ಭರವಸೆ ನೀಡಿದ್ರಂದ್ರೆ, ನಾವು ಏನು ಸಾಧ್ಯ ಆಗುತ್ತೆ ಸಂಗೀತ ಕ್ಷೇತ್ರದೊಳಗೆ ಗದಗ ನಗರಕ್ಕೆ ಏನು ಮಾಡೋಕ್ಕೆ ಸಾಧ್ಯ ಐತಿ, ಮುಂದಿನ ದಿನಮಾನದೊಳಗೆ ಮಾಡ್ತೀವಿ ಅಂತಂದು ಹೇಳ್ಯಾರ. ಭಗವಂತ ಆ ಶಕ್ತಿ ಕೊಡಲಿ ಅಂತಂದು ಬೇಡ್ಕೊತೀನಿ.